ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಭಾನುಪ್ರಕಾಶ್ ಅಂತ.
ಭಾನುಪ್ರಕಾಶ್ ಸರ್. ಏನು ಸರ್ ಇದು ಒಲೆ?
ಸರ್ ಇದು ಸೌದೆ ಒಲೆಗಳು.
ಹಾಂ.
ಈಗ ಮೈಸೂರಲ್ಲಿ ಪ್ರಥಮವರಿಗೆ ನಾವೇ ಪ್ರಾರಂಭ ಮಾಡಿದ್ದೀವಿ. 3 ವರ್ಷ ಆಯಿತು ಸ್ಟಾರ್ಟ್ ಮಾಡಿ.
ಹಾಂ.
ಇದು ನಿಮಗೆ ಈ ನೀರು ಅಂಡೆ ಕಾಯ್ಸೋಕ್ಕೆ 5 ಗಂಟೆಗೆ ಎದ್ದು ಉರಿ ಹಾಕಬೇಕಾಗಿತ್ತು.
ಹಾಂ.
ತುಂಬ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವೇ ಚಿಕ್ಕವರಿರುವಾಗೆಲ್ಲ ನಮ್ಮ ಅಮ್ಮವರೆಲ್ಲ ನೀರಲ್ಲೇ ಉರಿ ಹಾಕೋಕ್ಕೆ 5 ಗಂಟೆಗೆ ಎದ್ದೋಳೋರು.
ಹ್ಞೂ ಹ್ಞೂ
ಉರಿ ಹಾಕಿದ್ರೆ ಹೊಗೆ ಬರೋದು, ಹಂಗೆಲ್ಲ ಆಗೋದು, ಕಣ್ಣು ಉರಿಯೋದು, ಆ ಥರ ಆಗ್ತಿತ್ತು.
ಹ್ಞೂ
ಅದಕ್ಕೆ ಏನಾದ್ರು ಒಂದು ಪ್ಲ್ಯಾನ್ ಮಾಡೋಣ ಅಂತೇಳಿ ಸೌದೆ ಒಲೆ ಕಂಡುಹಿಡ್ದಿದ್ವಿ. ಈಗ ಅದೇ ಥರ ಅಂಡೆ ನೀರು ಒಲೆ ಕಟ್ಟಿಸ್ಕೋಬೇಕು ಅಂದರೆ ನಿಮಗೆ ಒಂದು 15,000 ರೂಪಾಯಿ ಖರ್ಚಾಗುತ್ತೆ.
ಹ್ಞೂ ಹ್ಞೂ ಹೌದು ಸರ್.
ಅದೆಲ್ಲ ಉಳಿತಾಯ ಆಗುತ್ತೆ. ಇದರಲ್ಲಿ ಏನು ಒಲೆ ಕಟ್ಟಿಸೋದು ಬೇಡ. ನಮ್ಮ ಒಲೆ ಮೇಲೆ ಅಥವಾ ನೀವು ತಾಮ್ರದ ಅಂಡೆನ ಮಡಗ್ಬಿಟ್ಟು ಅದಕ್ಕೆ ನಲ್ಲಿ ಎಲ್ಲ ಬಂದಿರುತ್ತೆ, ಆ ಥರದ್ದೆಲ್ಲ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ ಹಾಂ ಹಾಂ ಹಾಂ. ಹ್ಞೂ
ನೀವು ಅದರಲ್ಲೇ ನೀರು ಕಾಯಿಸ್ಕೋಬೋದು. ಬ್ರಷ್ ಮಾಡಿ ಈಚೆ ಬರೋಷ್ಟೊಳಗೆ ನೀರು ಕಾದೋಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಿಮಗೆ ನಮ್ಮ ಸ್ಟಾರ್ಟಿಂಗ್ ಸೌದೆ ಒಲೆಯಿಂದ ಪರಿಚಯ ಮಾಡ್ಕೊಡ್ತೀನಿ.
ಹಾಂ
ಇದು ಸೂರ್ಯ ಸೌದೆ ಒಲೆ ಅಂತ ಫಸ್ಟ್ ಮಾಡಿದ್ವಿ.
ಹಾಂ.
ಇದ್ರ ಹಿಂದೆಗಡೆ ನೋಡಿ, ಬ್ಯಾಟ್ರಿ ಬರುತ್ತೆ, ಫ್ಯಾನ್ ಬರುತ್ತೆ, ಬ್ಲೋವರ್ ಬರುತ್ತೆ, ಮೋಟ್ರ್ ಬರುತ್ತೆ, ಬೂದಿ ತೆಗಿಯೋಕ್ಕೆ ಕೀ ಬರುತ್ತೆ, Key ಬರುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ. Key. Okay sir. ಓಕೆ.
ಇಲ್ಲಿ 1 2 3 ಅಂತ ಆನ್ ಮಾಡಿದ್ರೆ ಗಾಳಿ ಬರುತ್ತೆ.
ರೆಗ್ಯುಲೇಟ್ರು.
ಹಾಂ, 1 2 3 ಅಂತ ಆನ್ ಮಾಡಿದ್ರೆ ಇಲ್ಲಿ ನೋಡಿ ಸೌಂಡ್ ಕೇಳಿಸ್ತಾ ಇದೆಯಾ? ಇಲ್ಲಿ ಗಾಳಿ ಬರ್ತಾ ಇದೆಯಲ್ಲ, ಈ ಥರ 1 2 3 ಅಂತ ಗಾಳಿ ಬರುತ್ತೆ.
ಹೌದು ಸರ್, ಗಾಳಿ ಬರ್ತಾಯಿದೆ. ಹಾಂ ಹಾಂ
ಇದು ಬ್ಯಾಟ್ರಿಯಿಂದ ಆಪ್ರೇಟೆಡು.
ಹಾಂ
ಅಂದರೆ ನೀವು 10 ಗಂಟೆ ಟೈಮ್ ಚಾರ್ಜ್ ಮಾಡಿದ್ರೆ ನಿಮಗೆ ಇದು 10 ದಿನ ಬರುತ್ತೆ.
ಹಾಂ.
ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ.
10 ದಿನ ಬರುತ್ತಾ ಸರ್?
10 ದಿನ ಬರುತ್ತೆ. ಬೆಳಗ್ಗೆ ಸಂಜೆ 2 ಟೈಮು ಮಾಡ್ಬೋದು.
10 ದಿನ ಎರಡು ಟೈಮು ಮಾಡ್ಬೋದು.
ಹಾಂ, ಮತ್ತು
ಇದು ಈ ಸ್ಟವ್ ಹೆಸರು ಸೂರ್ಯ ಸೌದೆ ಒಲೆ.
ಸೂರ್ಯ ಸೌದೆ ಒಲೆ.
Okay sir.
ಇದು ವೈಷ್ಣವಿ ಅಂತ ಹೇಳ್ಬಿಟ್ಟು, ಅಂದರೆ ಎಲ್ಲ ಒಲೆಗೂ ನಾವು ಒಂದೊಂದು ಹೆಸರಿಟ್ಟಿದ್ದೀವಿ.
ಇನ್ನು ನೆಕ್ಸ್ಟ್ ವೈಷ್ಣವಿ. ಹಾಂ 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 ಹಾಂ.
ಇದು ವೈಷ್ಣವಿ ಅಂತ ಹೇಳ್ಬಿಟ್ಟು ಸರ್. ಇದರಲ್ಲೂ ಅಷ್ಟೇ, ಇದು ಪ್ಯೂರ್ ಸ್ಟೀಲು 304 304 1.5 mm thickness ಇದು ಐತೆ.
304. ಹಾಂ ಹಾಂ ಹಾಂ. Okay sir.
ಇದರಲ್ಲಿ ಹಿಂದಗಡೆ ಏನೇನು ಬರುತ್ತೆ ತೋರಿಸ್ತೀನಿ.
ಓಕೆ.
ಇದರಲ್ಲಿ ಫ್ಯಾನು ಅಲ್ಯೂಮಿನಿಯಂ ಬರುತ್ತೆ, ಒಂದು ಸ್ಪೀಡ್ ಕಂಟ್ರೋಲರ್ ಇರುತ್ತೆ, ಒಂದು ಸಣ್ಣದು DC motor ಇರುತ್ತೆ.
ಹಾಂ. Okay okay ಓಕೆ.
ಇದು 6 volt battery sir.
6 volt battery.
ಹಾಂ, ಈ ಅಡಾಪ್ಟ್ರಿಂದನೇ ಚಾರ್ಜ್ ಆಗುತ್ತೆ.
Okay sir.
ಈ ಅಡಾಪ್ಟ್ರಿಂದ ಚಾರ್ಜ್ ಆಗುತ್ತೆ.
ಹಾಂ ಹಾಂ ಹಾಂ. ಓಕೆ.
ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ದೀವಿ ಇದು.
ಚಾರ್ಜಿಂಗ್ ಪಾಯಿಂಟ್ ಕೊಡಿ. ಹಾಂ. Okay okay.
ಮತ್ತು ಇದು ತಿರ್ಗಾ ಸ್ಟವ್ಗೆ ಚುಚ್ಚಿದ್ರೆ ಸರ್ ಫ್ಯಾನ್ ಆನ್ ಆಗುತ್ತೆ ನೋಡಿ.
ಹಾಂ. ಓಕೆ.
ಈ ಥರ ಹಿಂಗೆ ಆನ್ ಮಾಡಿದ್ರೆ ಇಲ್ಲಿ ಲೈಟ್ ಬರುತ್ತೆ, ಇಲ್ಲಿ ಲೈಟ್ ಬರುತ್ತೆ ನೋಡಿ, ಇಲ್ಲಿ ಕೆಂಪು ಲೈಟ್ ಬರ್ತಾ ಇದೆ ನೋಡಿ.
ಹಾಂ ಹಾಂ ಹಾಂ. ಹೌದು ಸರ್. ಹೌದು ಸರ್, ಕಾಣಿಸ್ತಾ ಇದೆ.
ಆಮೇಲೆ ಹಿಂಗೆ ತಿರುಗುತ್ತೆ ಸರ್. ಎಷ್ಟು ಜೋರು ಮಾಡ್ತೀವಿ ಅಷ್ಟು ಜೋರಾಗಿ ಗಾಳಿ ಬರುತ್ತೆ.
ಓ, ಒಳ್ಳೆ ಗಾಳಿ ಬರ್ತಾಯಿದೆ ಸರ್, ಒಳ್ಳೆ ಸ್ಪೀಡ್ ಇದೆ.
ಹಾಂ, ಈ ಗಾಳಿ ಇಲ್ಲಿ ಬರುತ್ತೆ, ಕೈ ಹಿಡಿ ಒಳಗಡೆ ಗೊತ್ತಾಗುತ್ತಲ್ಲ.
ವಾವ್. ಹೌದು ಸರ್.
ಈ ಗಾಳಿನೇ ಕೆಲಸ ಮಾಡೋದು ಸರ್.
ಹೌದು ಸರ್. ಹೌದು ಸರ್.
ಯಾವಾಗಲೂ ಊದ್ತಾ ಇದ್ದರೆ ಬೆಂಕಿಗೆ ಆಕ್ಸಿಜನ್ ಬೇಕು.
ಹಾಂ ಹಾಂ ಹಾಂ. ಹೌದು ಸರ್. ಜಾಸ್ತಿ ಹೊತ್ತು.
ಬೆಂಕಿಗೆ ಯಾವಾಗ ಆಕ್ಸಿಜನ್ ಸಿಗುತ್ತೋ ಆವಾಗ ಅದು ಚೆನ್ನಾಗಿ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ. ಹೌದು ಸರ್.
ಮತ್ತು ನಿಮಗೆ ಹಚ್ಚಿ ತೋರ್ಸೋಕ್ಕೆ ಒಂದು ಡೆಮೋಗೆ ಇಟ್ಟಿದ್ದೀವಿ ನಾವು, ಅದು ಹಚ್ಚಿ ತೋರಿಸ್ತೀನಿ ನಿಮಗೆ.
Okay sir.
ಇದರಲ್ಲಿ 3 ಇಂಚು ಸರ್ ಫ್ಯಾನ್, ಇದು 3 ಇಂಚು Aluminium fan 3 inch.
Fan 3 inch. Okay.
1 year warranty inner ಚೇಂಬರ್ಗೆ, 1 year Warranty.
1 year warranty. ಚೇಂಬರಿ 1 year warranty. ಹೌದು. ಓಕೆ ಸರ್.
ಏನು ಗೊತ್ತೇ, ಕೆಲಸ 2 ಗಂಟೆ ಟೈಮ್ ಆಯಿತಾ, 3 ಗಂಟೆ ಟೈಮೇ ಮಾಡಿ.
ಹಾಂ ಹಾಂ ಹಾಂ.
ಕೆಲಸ ಎಲ್ಲ ಆದಮೇಲೆ ಬಗ್ಸ್ಬಿಡ್ಬೇಕು ಕೆಂಡ.
ಕೆಂಡ ಕೆಂಡ. ಓಕೆ ಸರ್.
ಕೆಂಡ ಬಗ್ಸ್ಬಿಟ್ಟು ಗಾಳಿಲಿ ಆರಕ್ಕೆ ಬಿಟ್ಬಿಡಿ.
ಹಾಂ. Okay sir.
ಮತ್ತೆ ಮಧ್ಯಾಹ್ನ ಹಚ್ಚಿ, ರಾತ್ರಿ ಹಚ್ಚಿ.
ಹಾಂ ಹಾಂ ಹಾಂ
ಕಂಟಿನ್ಯೂ ಆಗಿ ಬೆಳಿಗ್ಗೆ ಹಚ್ಚಿರೋದನ್ನ ಮಧ್ಯಾಹ್ನ ಗಂಟೆ ಬಿಡಬಾರ್ದು. ಆವಾಗ ಏನಾಗುತ್ತೆ, ಇನ್ನರ್ ಚೇಂಬರ್ ಬೇಗ ಹೋಗುತ್ತೆ.
ಬೇಗ ಹೋಗುತ್ತೆ. ಹೌದು
ನೀವು ಕಂಟಿನ್ಯೂಸ್ ಆಗಿ ಮಾಡೋಂಗಿಲ್ಲ ಇದು.
ಹೌದು.
ಕಂಟಿನ್ಯೂಸ್ ಆಗಿ 6 ಗಂಟೆ ಟೈಮ್ ಮಾಡೋದು ಇಲ್ಲಿದೆ ಪಕ್ಕದಲ್ಲಿ
ಓ, ಇದ್ಯಾವ ಸರ್? ತುಂಬ ದೊಡ್ಡದಾಗಿದೆ ಇದಕ್ಕಿಂತ ಸರ್.
ಸರ್. ಇದು ಇನಿಯಾ, ಇದು ಇನಿಯಾ ಅಂದ್ಬಿಟ್ಟಿದ್ದು ಮಿನಿ ಕಮರ್ಷಿಯಲ್ ಇದು.
ಸರ್,
ಇದು ವೈಷ್ಣವಿ, ಇದು ವೈಷ್ಣವಿ, ಇದು ಇನಿಯಾ ಅಂತ ಹೇಳ್ಬಿಟ್ಟು.
ಇದು ವೈಷ್ಣವಿ. ಹಾಂ ಹಾಂ ಹಾಂ. ಇದು ಮನೆಗಾ ಸರ್?
ಇದು ಮನೆಗೆ,
ಮನೆಗೆ, ಸಣ್ಣ ಪುಟ್ಟ ಕಮರ್ಷಿಯಲಿಗೆ, ಬರೀ ಮನೆಗೆ.
ಇಲ್ಲ ಬರೀ ಮನೆಗೆ.
Okay sir.
Mini commercial ಅಂದರೆ ಇದು.
ಇದು
ಇದು 25 kg capacity, ಅಂದರೆ 25 kg rice ನೀವು ಒಂದೇ ಸಾರಿ ಮಾಡ್ಬೋದು.
25 kg rice.
ಹಾಂ, ಮಾಡ್ಬೋದು.
Wow.
ಇದರಲ್ಲಿ ನೋಡಿ 5 ಇಂಚ್ ಫ್ಯಾನ್ ಇರುತ್ತೆ, ಅಲ್ಯೂಮಿನಿಯಮ್ಮೇ.
ಹಾಂ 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 ಹಾಂ.
ಮೋಟ್ರು DC motor ದಪ್ಪ ಇರುತ್ತೆ, ಆಯಿತಾ?
ಓಕೆ
ಮತ್ತು ಅದೇ ಥರ ಸ್ಪೀಡ್ ಕಂಟ್ರೋಲರು. ಮತ್ತು ಇದನ್ನು ಈ ಬ್ಯಾಟ್ರಿಯಿಂದ ಆಪ್ರೇಟ್ ಮಾಡೋಂಥದ್ದು.
okay.
ಇದು 12 volts battery Exide ಕೊಡ್ತೀವಿ, 1 year warranty, 1 year warranty.
1 year warranty, 12 volt battery.
ಹಾಂ, ಎಲ್ಲ ಕಡೆ ಸಿಗುತ್ತೆ ಇದು, ಆಯಿತಾ?
ಎಲ್ಲ ಕಡೆ ಸಿಗುತ್ತಲ್ಲ ಸರ್ ಇದು?
ಅಷ್ಟೇ ಸೇಮ್ ಹಿಂಗೆ ಪಿನ್ ಮಾಡಿದ್ರೆ, ಹಿಂಗೆ ಆನ್ ಮಾಡಿದ್ರೆ ಲೈಟ್ ಬರುತ್ತೆ.
ಹೌದು ಸರ್, ಲೈಟ್ ಬಂದಿದೆ.
ಅಲ್ಲಿ ಕೆಳಗಡೆ ನೋಡಿ, ಒಳಗಡೆ ನೋಡಿ ಗಾಳಿ ಸುತ್ತದೆ ಇದೆ, ಫ್ಯಾನ್ ತಿರುಗ್ತಾ ಇದೆಯಲ್ಲ.
ಹೌದು ಸರ್, ಹೌದು ಸರ್, ತುಂಬ ಫಾಸ್ಟಾಗಿ ತಿರುಗ್ತದೆ.
ಹ್ಞೂ, ಇದೇ ನಿಮಗೆ ಕೆಲಸ ಮಾಡೋದು,
ಹಾಂ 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 ಹಾಂ.
ಆಯಿತಾ?
ಓಕೆ.
ಇದೇ ಥರ ಇದು ಅನ್ನಪೂರ್ಣ ಅಂತ ಹೇಳ್ಬಿಟ್ಟು 50 kg capacity,
ಅನ್ನ 50 kg.
50 kg. ಇದು 25 kg ಅಕ್ಕಿ.
ಇದು 25 kg ಅಕ್ಕಿ ಮಾಡ್ಬೋದು. ಹ್ಞೂ.
ಅಂದರೆ 50 kg ಪಾತ್ರೆ ಇಟ್ಬಿಟ್ಟು 50 ಲೀಟ್ರ್ ನೀರು ಕೂಡ ಬಿಸಿ ಮಾಡ್ಕೋಬೋದು.
ಹಾಂ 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 ಹಾಂ
100 ಲೀಟ್ರ್ ಪಾತ್ರೆ ಇಟ್ಟು 50 ಲೀಟ್ರ್ ನೀರು ಬಿಸಿ ಮಾಡ್ಬೋದು.
ಹಾಂ.
ಇದರಲ್ಲಿ 50 kg rice ಮಾಡ್ಬೋದು, 50 kg rice ಮಾಡ್ಬೋದು
50 kg rice. Okay sir. ಇದ್ರದ್ದು ಬ್ಯಾಟ್ರಿ
ಸರ್. ಇದು same battery, same battery, same battery, same fan, 5-5 inch fan.
same battery, ಇವೆರಡಕ್ಕೂ same battery.
ಆ ಫ್ಯಾನ್ ಅಗಲ ಇರೋದ್ರಿಂದ ಏನಾಗುತ್ತೆ ಗೊತ್ತಾ, ಗಾಳಿ ಜೋರಾಗಿ ಬೀಸುತ್ತೆ.
ಹಾಂ ಹಾಂ ಹಾಂ.
ಗಾಳಿ ಕಮ್ಮಿ ಕೊಟ್ರೆ ನಿಮಗೆ ಬೆಂಕಿ ಜೋರಾಗಿ ಉರಿಯಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಫ್ಯಾನ್ 5 ಇಂಚ್ ಮಡಗಿದ್ದೀವಿ.
ಹಾಂ ಹಾಂ
5 ಇಂಚ್ ಫ್ಯಾನು ಜೋರಾಗಿ ಗಾಳಿ ಬೀಸುತ್ತೆ.
ಹಾಂ.
ಈಗ ನೀವು ಸಾಮಾನ್ಯವಾಗಿ ನೋಡಿರ್ತೀರ, ಮನೇಲಿ ಚಿಕ್ಕ ಫ್ಯಾನ್ ಹಾಕೊಂಡ್ರೆ ಸ್ವಲ್ಪ ಗಾಳಿ ಬೀಸ್ತದೆ, ದೊಡ್ಡ ದೊಡ್ಡ ಫ್ಯಾನ್ ಹಾಕಿದ್ರೆ ದೊಡ್ಡದಾಗೆ ಜಾಸ್ತಿ ಗಾಳಿ ಬೀಸುತ್ತೆ.
ಹೌದು ಸರ್, ಹೌದು ಸರ್.
ಸೇಮ್ ಕಾನ್ಸೆಪ್ಟು ನಮ್ಮದು ಅಷ್ಟೇ.
Simple technology.
ಆದರೆ ನಮ್ಮ ಥರ ಯಾರು ಇದುವರೆಗೆ ಯಾರೂ ಮಾಡಿಲ್ಲ, ಮುಂದೆ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಆ ಟೆಕ್ನಾಲಜಿ ನಮಗೆ ಮಾತ್ರ ಗೊತ್ತು.
ಹೌದು ಸರ್, ಹೌದು ಸರ್.
ಹಂಗಾಗಿ ನಾವು ಮಾಡಿದ್ದೀವಿ. ಮತ್ತು ನಾವಿಲ್ಲಿ ಗುಂಡ್ಲುಪೇಟೆಗೆ ಕೊಟ್ಟಿದ್ದೀವಿ ಸರ್, ಇದನ್ನು ಕಮರ್ಷಿಯಲ್ ಕೊಟ್ಟಿದ್ದೀವಿ.
ಹಾಂ, ಕಮರ್ಷಿಯಲ್. ಹಾಂ ಹಾಂ
ಅಂದರೆ ಇದರಲ್ಲಿ ಅವರು ಮಿಕ್ಸರು ಮತ್ತು ಇದು ಏನು ಅನ್ನ, ಸಾಂಬಾರು, ಇಡ್ಲಿ, ವಡೆ, ಬಾತು, ಪೂರಿ ಎಲ್ಲ ಬೆಳಿಗ್ಗೆ 6 ಗಂಟೆಗೆ ಎದ್ದರೆ ಮಧ್ಯಾಹ್ನ 4:30 ಗಂಟೆ ಕೆಲಸ ಮಾಡ್ತಾರೆ.
ಹಾಂ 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 ಹಾಂ.
ಅಂದರೆ ಮಧ್ಯ 2 ಅವರ್ಸ್ ರೆಸ್ಟ್ ಕೊಡ್ತಾರೆ. ಬೆಳಿಗ್ಗೆ ನಾಷ್ಟ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, 10 ಗಂಟೆ ಕ್ಲೋಸ್ ಆಗುತ್ತೆ.
2 hours. ಓಕೆ. ಹಾಂ. ಓಕೆ
ತಿರ್ಗಾ 10:30 12 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, ಅಡುಗೆ ಕ್ಲೋಸ್ ಆಗುತ್ತೆ, ಅಂದರೆ 4:30 ಆಗುತ್ತೆ.
ಓಕೆ
ಆಮೇಲೆ ಮಿಕ್ಸರ್ ಸ್ಟಾರ್ಟ್ ಮಾಡ್ತಾರೆ, ಮಿಕ್ಸರ್ ಕೂಡ ಹಾಕತ್ತಾರೆ ಸರ್.
ಓಕೆ
ಅವ್ರಿಗೆ ದಿನಕ್ಕೆ 2 ಸಿಲಿಂಡ್ರ್ ಬೇಕಾಗುತ್ತೆ.
ಓಕೆ.
ದಿನಕ್ಕೆ 2 ಸಿಲಿಂಡ್ರು, ದಿನ 2 ಸಿಲಿಂಡ್ರು ಮನೆ ಸಿಲಿಂಡ್ರ್ ಬಳಸ್ತಾಯಿದ್ರು.
ದಿನಕ್ಕೆ 2 ಸಿಲಿಂಡ್ರ್ ಅಂದರೆ ಅಲ್ಲಿಗೆ.
ಆದ್ರೂ ಅದು ಒಂದು ಸಿಲಿಂಡ್ರ್ 1000 ರೂಪಾಯಿ.
ಓಕೆ. ಹಾಂ ಹಾಂ ಹಾಂ.
2,000 ರೂಪಾಯಿ ಡೈಲಿ ಖರ್ಚಾಯಿತು. ತಿಂಗಳಿಗೆ 60,000, 60,000 ಆಯ್ತಿತ್ತಲ್ವೇ?
ತಿಂಗ್ಳಿಗೆ 60,000. ಹೌದು ಸರ್. ಹೌದು ಸರ್.
ಇವತ್ತು ನಮ್ಮ ಸೌದೆ ಎಷ್ಟು ಖರ್ಚಾಗ್ತದೆ ದಿವಸಕ್ಕೆ? 200 ರೂಪಾಯಿ.
ಸರ್ 200 ರೂಪಾಯಿ ನಿಜನಾ ಸರ್ ಇದು?
200 ರೂಪಾಯಿ. ನೀವು ನಂಬಲ್ಲ ಯಾರುವೆ.
ಹಾಂ ಹಾಂ
ನಾನೇ ಖುದ್ದಾಗೆ ನಾಡಿದ್ದು ರಮ್ಯಾ ಜಗತ್ ಅಂದರೆ ನಮ್ಮ ಹತ್ರ ವಿಡಿಯೋ ಮಾಡಿದ್ರಲ್ಲ, ಅವ್ರನ್ನ ಕರ್ಕೊಂಡೋಗಿ ನಾನು ತಿರ್ಗಾ ಇನ್ನೊಂದು ಸಾರಿ ಅವ್ರ ಹತ್ರ ಅಲ್ಲೇ ವಿಡಿಯೋ ಮಾಡಿಸ್ಬೇಕು ಅಂತ ಇದ್ದೀನಿ.
ಹಾಂ ಹಾಂ ಹಾಂ
ಸೋಮವಾರ ಹೋಗ್ತೀವಿ, ಆ ವಿಡಿಯೋನು ಕೂಡ ರಿಲೀಸ್ ಮಾಡಿಸ್ತೀವಿ.
ಹಾಂ ಹಾಂ ಹಾಂ
ಯಾಕಂದರೆ ನಾವು ಇವತ್ತು ಇಲ್ಲೇ ಹೇಳ್ತಾ ಇದ್ದೀವಿ, ನಿಮ್ಗೆ ಅದೇನು ಅನ್ಸಲ್ಲ.
ಹಾಂ ಹಾಂ
ನಾವು ಯಾವತ್ತು ಕಸ್ಟಮರು ಫೀಡ್ಬ್ಯಾಕ್ ಕೇಳ್ತೀವೋ ಆಗ ನಿಮಗೆ ಗೊತ್ತಾಗುತ್ತೆ, ಓ ಕರೆಕ್ಟ್ ಇವ್ರು ಹೇಳ್ತಾ ಇರೋದು ಅಂತ.
ಹೌದು ಹೌದು ಸರ್.
ಅವ್ರ ಬಾಯಿಂದನೇ ಹೇಳ್ಸಿಸ್ತೀನಿ ನಿಮಗೆ.
ಸರ್ 200 ರೂಪಾಯಿ ಅಂದರೆ
ನಮ್ಮ ಎದುರುಗಡೆನೇ 200 ರೂಪಾಯಿ ಸೌದೆ ತಂದು ಇಟ್ಕೋತಾರೆ ಡೈಲಿ,
ಸರ್ ಡೈಲಿ 1800 ಉಳಿಯುತ್ತಲ್ಲ ಸರ್ ಅವರಿಗೆ?
ಉಳಿಯುತ್ತೆ. ತಿಂಗಳಿಗೆ ಹಾಕಾಗಲ್ಲ ಸರ್, 56,000 ರೂಪಾಯಿ ದುಡ್ಡು ಉಳೀತು.
ಹಾಂ ಹಾಂ
60,000 ರೂಪಾಯಿ ಸಿಲಿಂಡ್ರಿಗೆ ಆಯ್ತಿತ್ತಾ ತಿಂಗಳಿಗೆ
ಹೌದು ಹೌದು. 54,000 ದುಡ್ಡು ಉಳಿಯುತ್ತೆ.
ದುಡ್ಡು? 56,000 ರೂಪಾಯಿ, 54,000 ರೂಪಾಯಿ ದುಡ್ಡು ಉಳೀತು.
ಹೌದು ಸರ್, ಹೌದು ಸರ್.
200 ರೂಪಾಯಿ ಅಂದರೆ 6,000 ರೂಪಾಯಿ ಹೋಗುತ್ತೆ ಸೌದೆಗೆ.
ಹೌದು ಹೌದು
ಇನ್ನೂ ಎಷ್ಟು ಉಳೀತು ನೀವೇ ಲೆಕ್ಕ ಹಾಕ್ರಿ ಅಲ್ವೇ?
ಹೌದು ಸರ್.
ಅದ್ರಲ್ಲಿ ಬೇಡ, ಒಂದು 2-3 ದಿನ ರಜಾ ಹಾಕಿ, 2 ದಿನ ರಜಾ ಹಾಕಿದ್ರು ಅವ್ರಿಗೆ ಸಾಕಷ್ಟು ಒಂದು 50-55 ಸಾವಿರ ರೂಪಾಯಿ ಖಂಡಿತ ಉಳಿಯುತ್ತೆ.
ಹೌದು ಸರ್. ಹೌದು.
ಅದು ಅವ್ರ ಬಾಯಲ್ಲೇ ಹೇಳಿಸ್ತೀನಿ ನಿಮಗೆ. ಅಲ್ಲಿ ಹೋಗೋಣ ಅವತ್ತೊಂದು ದಿವ್ಸಕ್ಕೆ ನಾನು ನಿಮಗೆ ಹೇಳ್ತೀನಿ.
ಹಾಂ ಹಾಂ
ಮತ್ತು ನಿಮಗೆ ಇದು ಬಾರ್ಬಿಕ್ಯೂ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಸರ್.
ಬಾರ್ಬಿಕ್ಯೂ ಚಿಕನ್.
ಬಾರ್ಬಿಕ್ಯೂ ಏನಂದರೆ ಇದು ಡಬಲ್ ಸೈಡ್ ಬರುತ್ತೆ, ಇದಕ್ಕೆ ಹ್ಯಾಂಡಲ್ ಬರುತ್ತೆ, ಹ್ಯಾಂಡಲ್ ಬರುತ್ತೆ.
ಹೌದು ಸರ್. ಓಕೆ ಓಕೆ.
ಮತ್ತು ಇದು ಬಾರ್ಬಿಕ್ಯೂ ಡಬಲ್ ಸೈಡ್ ಬರುತ್ತೆ.
Double side.
ಈಗ ಸಾಮಾನ್ಯವಾಗಿ ನೀವು ಎಲ್ಲ ಬಾರ್ಬಿಕ್ಯೂ ನೋಡಿರ್ಬೋದಲ್ವೇ?
ಹೌದು ಸರ್. ಚಿಕನ್.
ಒಂದು ಬೀಸಣಿಗೆ ತಗೊಂಡು ಬೀಸ್ತಾ ಇರ್ತಾರೆ ಅಲ್ವೇ?
ಹೌದು ಸರ್, ಹೌದು ಸರ್. ಕೆಂಡ.
ಮತ್ತು ಅದು ಕೆಂಡ ಹತ್ಕೊಳ್ಳೋದೇ ಭಾಳ ಲೇಟು.
ಹೌದು ಸರ್.
ಇದು ನಮ್ಮದ್ರಲ್ಲಿ ಏನು ಕಾನ್ಸೆಪ್ಟ್ ಗೊತ್ತೇ? ಅಕಸ್ಮಾತ್ ಯಾರು ಪುಲ್ಕ, ಚಪಾತಿ, ಹಪ್ಳ ಅದೆಲ್ಲ ಸುಡ್ಬೇಕು, ಇಲ್ಲಿ ಇಟ್ಬಿಟ್ಟು ಸುಡ್ಬೋದು.
ಹಾಂ ಹಾಂ ಹಾಂ
ಈ ಒಲೆ ಮೇಲೆ ಸುಡ್ಬೋದು, ಹಿಂಗೆ ಎಲ್ಲ ಒಲೆ ಮೇಲೆ ಸುಡ್ಬೋದು.
ಹಾಂ. ಎಲ್ಲ ಒಲೆ ಮೇಲೆ ಸುಡ್ಬೋದು. ಹಾಂ
ನಾವು ಮನೆಗೆ ಅಂತ ಇಟ್ಟು ತೋರಿಸ್ತಾ ಇದೀವಲ್ಲ, ಇದ್ರ ಮೇಲೂ ಸುಡ್ಬೋದು.
ಹಾಂ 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 ಹಾಂ.
ಈಗ ಅಕಸ್ಮಾತ್ ಯಾರೋ ನಾನ್ ವೆಜ್ ಅವ್ರು ಇರ್ತಾರೆ, ಇದ್ರೊಳಗಡೆ ಫಿಶ್ ಇಡ್ತಾರೆ, ಚಿಕನ್ ಇಡ್ತಾರೆ.
ಹೌದು ಸರ್, ಹೌದು ಸರ್. ಹಾಂ ಹಾಂ ಹಾಂ.
ಹಿಂಗೆ ಹಾಕ್ಬಿಟ್ಟು ಸರ್ ಹಿಂಗೆ ಕ್ಲೋಸ್ ಮಾಡೋದು, ಹಿಂಗೆ ಲಾಕ್ ಮಾಡೋದು, ಆಯಿತಾ?
ಹೌದು ಓಕೆ.
ಈಗ ಲಾಕ್ ಆಗುತ್ತಾ ಇದು?
ಹೌದು ಸರ್.
ಆಮೇಲೆ ಸುಡಬೇಕಿದ್ರೆ ಹಿಂಗೆ ಇಟ್ಕೊಂಡು ಹಿಂಗೆ ಸುಡ್ತಾ ಇರ್ತೀವಿ.
ಹೌದು ಸರ್.
ಸ್ವಲ್ಪ ಶೀತ ಐತೆ ಅನ್ನುವಾಗ ಹಿಂಗೆ ಸ್ವಲ್ಪ ಮೇಲಕ್ಕೆ ಎತ್ಕೊಂಡು ಬೇಕಾದ್ರೆ ಸುಡ್ಬೋದು.
ಓ ಹೋ ಹೋ, ಡಬಲ್ ಸೈಡ್.
ಡಬಲ್ ಸೈಡ್ ಅಲ್ವಾ, ಹಿಂಗೆ ತಿರ್ಗಿಸ್ಕೊಂಡು ಬೇಕಾದ್ರೆ ಸುಡ್ಬೋದು.
ಹೌದು ಸರ್, ಹೌದು ಸರ್. ಹಾಂ ಹಾಂ ಹಾಂ.
ಬಾರ್ಬಿಕ್ಯೂ ಆದ್ರೆ ಏನು ಗೊತ್ತಾ, ಕಡ್ಡಿ ಇಟ್ಬಿಟ್ಟು ಇಲ್ಲೇ ಇಟ್ಬಿಟ್ಟಿರ್ತಾರೆ, ಅದನ್ನ ಎತ್ತಕ್ಕಾಗಲ್ಲ, ಕೈಯೆಲ್ಲ ಸುಡ್ತದೆ.
ಹೌದು ಸರ್. ಎತ್ತಕ್ಕಾಗಲ್ಲ, ಸುಡುತ್ತೆ ಸುಡುತ್ತೆ.
ಇದು ನಮ್ದು ಏನೂ ಆಗಲ್ಲ, ಸುಡಲ್ಲ, ಹ್ಯಾಂಡಲ್ ಇದೆ ನೋಡಿ.
ಡಬಲ್ ಸೈಡ್ ಇರೋದ್ರಿಂದ.
ಹಾಂ, ಡಬಲ್ ಸೈಡ್ ಇರೋದ್ರಿಂದ ಹಿಂಗೆ ಇಟ್ಟಿರ್ತೀವ,
ಹಾಂ ಹಾಂ ಹಾಂ.
ಕಪ್ಪಾಗ್ದೇ ಸುಟ್ಕೋಬೋದು ಇದನ್ನ.
ಓ ಕರೆಕ್ಟ್ ಸರ್.
ಕಪ್ಪಾಗ್ದೇ ಸುಟ್ಕೋಬೋದು, ಮೇಲಕ್ಕೆ ಎತ್ತಿಕೋಬೋದು, ಹತ್ರಕ್ಕೆ ಹಿಡಿಬೋದು, ಹಿಂಗೆ ಇನ್ನೂ ಸ್ವಲ್ಪ ಮೇಲೆ ಎತ್ಬೋದು.
ಹಾಂ
ಆ ಉರಿ ಹೆಂಗೆ ಬರ್ತದ ಅದ್ರ ತಕ್ಕಂಗೆ ಹಿಂಗೆ ಸುಟ್ಕೋಬೋದು, ಹಿಂಗೆ ಹಿಂಗೆ ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು.
ಹಾಂ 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 ಹಾಂ. ಹೌದು ಸರ್.
ಅದೊಂದು ಸರ್, ಇದೊಂದು ಬಂದು 650 ರೂಪಾಯಿ ಆಗುತ್ತೆ.
650 ರೂಪಾಯಿ.
650 ರೂಪಾಯಿ ಇದು, 16,800 ರೂಪಾಯಿ ಇದು, 9,000 ರೂಪಾಯಿ, 9,200 ರೂಪಾಯಿ ಇದು, 4,400 ರೂಪಾಯಿ, 2,800 ರೂಪಾಯಿ.
ಹಾಂ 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 ಹಾಂ. 4,400 ರೂಪಾಯಿ. 2,800 ರೂಪಾಯಿ ಸೂರ್ಯ ಸೌದೆ ಅಲ್ಲ.
ಹಾಂ, ಇದು ಸೂರ್ಯ ಸೌದೆ ಒಲೆ ಸರ್.
ಓಕೆ
ಈಗ ನಿಮಗೆ ಒಂದು ಹಚ್ಚಿ ಒಂದು ಡೆಮೋ ತೋರಿಸ್ತೀನಿ.
ಓಕೆ ಸರ್. ಸೌದೆ ಏನೇನು ಹಾಕ್ತಿದ್ದೀರಾ?
ಹಾಂ ಸರ್, ತೋರಿಸ್ತೀನಿ ನಿಮಗೆ.
ಹಾಂ ಸರ್.
ನೋಡಿ ಸರ್, ಈ ಥರ ಸಾಮಿಲ್ ಅಂಗಡಿಗಳಲ್ಲಿ ಕಟ್ಟಗಳು, ಪೀಸ್ಗಳೆಲ್ಲ ಇರ್ತವೆ, ವೇಸ್ಟ್ ಪೀಸು ಸಾಮಿಲ್ ಅಂಗಡಿ, ಅದೇ ಈ ಬಾಕ್ಲು ಚೌಕಟ್ಟೆಲ್ಲ ಮಾಡಿಬಿಟ್ಟು ವೇಸ್ಟೇಜ್ ಇರುತ್ತೆ ನೋಡಿ, ಅದು ಹಿಂಗೆ ಹಾಕೋದು ಸೌದೆ ವೇಸ್ಟ್ಗಳು, ಆಯಿತಾ?
ಹಾಂ, ವೇಸ್ಟ್ ಪೀಸ್ಗಳು. ಹಾಂ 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 ಹಾಂ. ಹೌದು ಸರ್, ಹೌದು ಸರ್. ಸೌದೆ ವೇಸ್ಟೇಜ್. ಹಾಂ ಹಾಂ ಹಾಂ. Okay okay
ಈಗ ಫಸ್ಟು ಸ್ಟಾರ್ಟಿಂಗು ಸರ್ ಈ ಥರ ಹಾಕ್ಬಿಡ್ಬೇಕು ಒಂದು ಸ್ವಲ್ಪ.
okay ಓಕೆ.
ಈಗ ಸುರಿಯೋಣ, ಇದ್ರೊಳಗಡೆ ಹಾಕೋಣ.
ಇಷ್ಟು ಹಾಕೋದು ಸರ್.
ಓಕೆ.
ಆಮೇಲೆ ಸ್ವಲ್ಪ ವೇಸ್ಟ್ ಐತೆ, ಇದನ್ನು ಹಾಕೋಣ.
ಓಕೆ.
ಐತೆ. ಆಮೇಲೆ ಸರ್ ಡೀಸೆಲ್ ಯಾಕೆ ಅಂದರೆ ನಿಧಾನಕ್ಕೆ ಹತ್ಕೊಳ್ಳುತ್ತೆ.
ಸರ್.
ಪೆಟ್ರೋಲ್ ಎಲ್ಲ ಬಳ್ಸೋಕೆ ಹೋಗ್ಬಾರ್ದು.
ಹಾಂ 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 ಹಾಂ.
ಡೀಸೆಲ್ ಇಲ್ಲ ಅಂದರೆ ಸೀಮೆಣ್ಣೆ.
ಡೀಸೆಲು ಸಿಗ್ತಾ ಇಲ್ಲ ಹೌದು.
ಸೀಮೆಣ್ಣೆಗೆ ಎಲ್ಲ ಸಾಮಾನ್ಯವಾಗಿ ಸಿಗ್ತಾ ಇಲ್ಲ, ಡೀಸೆಲೇ ಬಳಸಿ. ನೀವು ಹಾಕೋದು ಎಲ್ಲಿ ಗೊತ್ತೇ, ಬರೀ ಸೌದೆ ಮೇಲೆ ಹಿಂಗೆ ಒಂದೆರಡು ಸ್ಪೂನ್ ಹಿಂಗೆ ಸೌದೆ ಮೇಲೆ ಹಾಕ್ತೀರಾ ಅಷ್ಟೇ, ಸಾಕು ಸಾಕು, ಅಷ್ಟೇ ಸಾಕು.
ಹಾಂ, ಒಂದೆರಡು ಸ್ಪೂನ್. ಓಕೆ. ಇಷ್ಟೇ ಸರ್? ಸಾಕಾ? ಓಕೆ.
ಆಮೇಲೆ ಕಡ್ಡಿ ಹಚ್ಚೋದು.
ಓಕೆ. ತುಂಬ ಈಸಿ ಈಸಿ ಇದೆ ಸರ್ ಮೂರಕ್ಕೆ.
ಈ ತುಂಬ ಈಸಿ ಸರ್, ಮುಂಚಿನ ಥರ ಎಲ್ಲ ಕಷ್ಟಪಡೋ ಅವಶ್ಯಕತೆನೇ ಇಲ್ಲ.
ಹೌದು, ಕೊಲ್ಕತ್ತಾನ ಊರು.
ಅಷ್ಟೇ ಇದ್ದೀವಿ ನೋಡಿ, ಗಾಳಿ ಆನ್ ಮಾಡಿದ್ದೀವಿ ನೋಡಿ, ಈಗ ಸೌಂಡ್ ಕೇಳಿಸ್ತಾ ನೋಡಿ,
ಓಕೆ. ಓಕೆ. ಹೌದು ಸರ್.
ಗಾಳಿ ಆನ್ ಮಾಡಿದ್ದೀವಿ ಈಗ.
ಓಕೆ.
ಈಗ ಉರಿತಾ ಇದೆ.
ಉರಿತಾ ಇದೆ. Okay okay.
ಬೆಂಕಿ ಹತ್ಕೊಂಡ್ಮೇಲೆ ಏನು ಮಾಡಬೇಕು ಗೊತ್ತೇ ನೀವು?
ಹಾಂ.
ನಾವು ಅದಕ್ಕೆ ಅಂತಾನೆ ಒಂದು ಸ್ಟ್ಯಾಂಡ್ ಮಡಗಿದ್ದೀವಿ ನೋಡಿ, ಈ ಸ್ಟ್ಯಾಂಡು.
ಓಕೆ.
ಈ ಸ್ಟ್ಯಾಂಡ್ನ ಇಲ್ಲಿ ಇಡೋದು ಹಿಂಗೆ.
ಓ, ತುಂಬ ಈಸಿ ಸರ್ ಇದು.
ಸ್ಟ್ಯಾಂಡ್ ಇಡೋದು ಹಿಂಗೆ.
ಓಕೆ.
ಸ್ಟ್ಯಾಂಡ್ ಇಟ್ಬಿಟ್ಟು ಇದ್ರ ಮೇಲೆ ಪಾತ್ರೆ ಇಡ್ಬೋದು.
ಹಾಂ
ಇದ್ರ ಮೇಲೆ ನೀವು 50 ಲೀಟ್ರ್ ಪಾತ್ರೆ ಇಟ್ಬಿಟ್ಟು ಕೂಡ ನೀರು ಬಿಸಿ ಮಾಡ್ಬೋದು.
ಸರ್, 50 ಲೀಟ್ರು.
50 ಲೀಟ್ರ್ ಏನು ಸ್ಟ್ಯಾಂಡ್ ಏನು ತುಂಡಾಗಲ್ಲ. ಲೈಫ್ ಟೈಮ್ ವಾರಂಟಿ ಕೊಡ್ತೀವಿ ಸ್ಟ್ಯಾಂಡ್ಗೆ, ಯಾಕಂದ್ರೆ ಕಬ್ಬಣದಿದು ತುಂಡಾಗಲ್ಲ, ಯಾವುದೇ ಕಾರಣಕ್ಕೂ ತುಂಡಾಗಲ್ಲ.
ಹಾಂ, ಓಕೆ. ಸ್ಟ್ಯಾಂಡಿ. ಹೌದು ಸರ್, ಹೌದು ಸರ್.
ಈಗ ನೋಡಿ ನಿಮಗೆ ಸೌದೆ ಹಾಕಿದ್ದೀನಿ ಅಲ್ವೇ ನೋಡಿ, ಅದಕ್ಕಂತ ನಿಮ್ಗೆ ತೋರ್ಸಕ್ಕೆ ಅಂತ ನೋಡಿ, ಎಳ್ನೀರ್ದು ಚಿಪ್ಪು, ಎಳ್ನೀರು ಚಿಪ್ಪು ಐತೆ, ಇದು ಹಾಕ್ಬೋದು.
ಹೌದೇ. ಓಕೆ. ಓಕೆ ಸರ್. ಓ, ಎಳ್ನೀರು ಬಳ್ಳೆ ಸರ್ ಇದು. ಓಕೆ. ಓಕೆ.
ಹೆಂಗ್ ಹಾಕೋದು ಅಂದರೆ ಪಾತ್ರೆ ಮೇಲಿರುತ್ತೆ, ಹಿಂಗೆ ಎಳೆಯೋದು ಈಚೆ ಈಚೆ ಹಿಂಗೆ ಎಳೆಯೋದು ಸರ್.
ಇದು ಹಾಕ್ಬೋದು. ಓಕೆ. ಓಕೆ.
ಈ ಚಿಪ್ಪಿದೆ ನೋಡಿ, ಎರಡೆರಡೆ ಚಿಪ್ಪು ಹಿಂಗೆ ಹಾಕೋದು ಐತೆ.
ಓಕೆ. ಓ, ಸ್ವಲ್ಪ ಸ್ವಲ್ಪ ಹಾಕ್ಬೇಕಾ ಸರ್ ಇದು?
ಹಾಂ, ಒಂದೆರಡೆರಡು ಸ್ವಲ್ಪ ಎರಡೆರಡು ಹಾಕಿದ್ರೆ ಸಾಕು, ಹಾಂ ಉರಿಯೋಕೆ ಸ್ಟಾರ್ಟ್ ಆಗುತ್ತೆ.
ಹಾಂ, ಎರಡೆರಡು ಹಾಕಿದ್ರೆ ಸಾಕು.
ಆಮೇಲೆ ತಿರ್ಗಾ ಒಳಗಡೆ ತಳ್ಳಿಬಿಡೋದು.
ಹ್ಯಾಂಡ್ಲು ಸುಡಲ್ವಾ ಸರ್ ಇದು?
ಅರ್ಧ ಗಂಟೆ ಆದ್ಮೇಲೆ ಸುಡುತ್ತೆ.
ಅರ್ಧ ಗಂಟೆ ಆದಮೇಲೆ.
ಆಮೇಲೆ ಆಗ ನೀವು ಈ ಥರ ಗ್ಲೌಸ್ ಕೊಟ್ಟಿರ್ತೀವಿ ನಾವು, ಹ್ಯಾಂಡ್ ಗ್ಲೌಸು.
ಗ್ಲೌಸು ಬರುತ್ತಾ ಸರ್ ಜೊತೆಗೆ?
ಹಾಂ, ಇದಕ್ಕೆ ಬರಲ್ಲ, ದೊಡ್ಡದಕ್ಕೆ ಬರುತ್ತೆ ನೋಡಿ.
ಓಕೆ. ದೊಡ್ಡದಕ್ಕೆ ಬರುತ್ತೆ. ಓಕೆ.
ಇಲ್ಲಿ ಕೈಗೆ ಹಾಕೊಂಡು ಈ ಥರ, ಕೈಗೆ ಹಾಕೊಂಡು ಈ ಥರ ಎಳೆಯೋದು
ಓಕೆ. ಓ, ತುಂಬ ಸಿಂಪಲ್ ಇದೆ ಸರ್ ಇದು. ಓಕೆ.
ಐತೆ. ಕೆಳಗಡೆ ವೀಲ್ ಇರುತ್ತಲ್ಲ, ಅದಕ್ಕೆ ಬುಷ್ ಇರುತ್ತೆ ಚಿಕ್ಕದಕ್ಕೆ, ನೀವು ಎರಡಕ್ಕೂ ದೊಡ್ಡದಕ್ಕೆ ವೀಲ್ ಇರುತ್ತೆ.
ಓಕೆ. ಓಕೆ. ಓಕೆ.
ಈಗ ಹೆಂಗ್ ಉರಿತೈತೆ ನೋಡಿ,
ಹೌದು ಸರ್, ಗ್ಯಾಸಿಗಿಂತ ತುಂಬ 2 ನಿಮಿಷ ಸರ್.
ಎಷ್ಟೊತ್ತಾಯ್ತು ಸರ್ ಹಚ್ಚಿ? 2 ನಿಮಿಷ ಆಗಿರೋದು ಅಲ್ವಾ?
ಹೌದು ಸರ್.
2 ನಿಮಿಷಕ್ಕೆ ನೋಡಿ ಯಾವ ಥರ ಕಾಯ್ದೋಯ್ತು.
ಹೌದು
ಇನ್ನು ನೀರು ಎಷ್ಟು ಬೇಗ ಕಾಯ್ಬೋದು ಅಲ್ವೇ?
ಹೌದು ಸರ್.
ನಾವು ಕೈಯಲ್ಲೇ ಹಿಡ್ಕೊಂಡು ಹೇಳ್ತಾ ಇದ್ವಿ, ಅರ್ಧ ಗಂಟೆ ಗಂಟೆ ಹೀಟಾಗಲ್ಲ.
ಹೌದು ಸರ್. ಹೌದು ಸರ್.
ಮತ್ತೆ ಚಿಪ್ ಹಾಕಿ ತೋರಿಸ್ದೆ ಈಗ ನಿಮಗೆ ಅಲ್ವೇ?
ಓಕೆ.
ಹಿಂಗೆ ಎಳಿತೀವಾ, ಆನಂತರ ನಿಮಗೆ ಕಾಯ್ದು ಎಳ್ನೀರ್ದು ಬುಂಡೆ ಒಣಗಿಸ್ಬಿಟ್ಟು ಹಿಂಗೆ ಒಂದೊಂದೇ ಹಾಕಿದ್ರೆ ಸಾಕು ಸರ್,
ಓಕೆ. ಎಳ್ನೀರು ಬುಳ್ಳೆ. ಓಕೆ. ಅಷ್ಟೇ
ಅಷ್ಟೇ.
ಸರ್. ಕಾಯಿ ಚಿಪ್ಪು ಹಾಕ್ಬೋದು, ಎಳ್ನೀರು ಬುಳ್ಳೆ ಹಾಕ್ಬೋದು, ಕಾಯಿ ಕಂಠ ಹಾಕ್ಬೋದು.
ಕಾಯಿ ಕಂಟ ಹಾಕ್ಬೋದು. ಸ್ಟಾರ್ಟಿಂಗ್ ಹಾಕ್ಬೇಡಿ, ಹತ್ಕೊಂಡು ಉರಿತಾ ಇದ್ಮೇಲೆ ಒಂದು 5 ನಿಮಿಷ ಆದಮೇಲೆ ಏನು ಬೇಕಾದ್ರೆ ಹಾಕಿ.
ಹಾಂ, ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಂತ.
ಈಗ ಉತ್ತರ ಕರ್ನಾಟಕದವರೆಲ್ಲ ಕೇಳ್ತಾರೆ, ಸರ್ ನಮ್ಮ ಹತ್ರ ಜೋಳದ ಬುಟ್ಟ ಆಯ್ತು ಅದು ಹಾಕ್ಬೋದಾ ಅಂತ.
ಓ, ಇದು ಮೆಕ್ಕೆಜೋಳದ್ದು.
ಮೆಕ್ಕೆಜೋಳದ್ದು ಖಂಡಿತ ಅದು ಹಾಕ್ಬೋದು.
ಓಕೆ ಸರ್, ವೇಸ್ಟ್ ಅದು ಹಾಕ್ಬೋದಾ?
ಎರಡೆರಡೇ ಪೀಸು 15 ನಿಮಿಷ ಉರಿತದೆ ನೋಡಿ ಈಗ ಹೆಂಗ್ ಬರ್ತಾ ಇದೆ ಬೆಂಕಿ
ಎರಡೇ ಪೀಸ್ ಸರ್. ಅದು ವೇಸ್ಟಾಗಿ ಚೆಲ್ಲಿರ್ತಾರೆ ಸರ್ ಆ ಕಡೆ ಎಲ್ಲ.
ಅಲ್ವೇ?
ಹೌದು ಸರ್.
10 ರೂಪಾಯಿನೂ ಕೊಡ್ಬೇಡಿ ಸೌದೆಗೆ.
ಓಕೆ.
ಯಾಕೆ ಗ್ಯಾಸ್ಗೆ ಸಾವಿರ ಸಾವಿರ ರೂಪಾಯಿ ಕೊಟ್ಕೊಂಡು ವೇಸ್ಟ್ ಮಾಡ್ಕೊತೀರಿ ನಿಮ್ಮ ದುಡ್ಡ?
ಹೌದು ಸರ್, ಹೌದು ಸರ್.
ಅಚ್ಚುಕಟ್ಟಾಗಿ ಒಲೆಯಲ್ಲಿ ಮಾಡ್ಕೊಂಡು ಆರೋಗ್ಯ ಕಾಪಾಡ್ಕೊಳ್ಳಿ.
ಏನು ಸರ್ ಹಿಂಗೆ ಉರಿತಿದೆ ಇದು?
ಏನಿಲ್ಲ ನಮ್ದು ಕರಾಮತ್. ಇದ್ರಲ್ಲಿ ಕೆಳಗಡೆ ಇರೋದೇ ಬರೀ ಇದು ಒಂದು ಬ್ಯಾಟ್ರಿ ಕೊಟ್ಟಿದ್ದೀವಿ, ಒಂದು ಸಣ್ಣ ಮೋಟ್ರ್ ಇರುತ್ತೆ, ಅಲ್ಯೂಮಿನಿಯಂ ಫ್ಯಾನ್ ಇರುತ್ತೆ.
ಹೌದು ಹೌದು ಸರ್.
ಆ ಫ್ಯಾನ್ ಊದ್ತಾನೇ ಇರೋದ್ರಿಂದ ಈ ಥರ ಬೆಂಕಿ ಬರುತ್ತೆ.
ಸರ್, ಆಮೇಲೆ ಹೊಗೆನೂ ಅಷ್ಟು ಬರ್ತಾ ಇಲ್ವಲ್ಲ?
ಹೊಗೆ ಬರೋದೇ ಇಲ್ಲ, ಬರುತ್ತೆ ಅಲ್ಲ, ಬರೋದೇ ಇಲ್ಲ.
ನೋಡಿ ಸರ್, ನಿಮ್ಮ ಗೋಡನ್ನು ತೋರಿಸ್ತೀನಿ ನೋಡಿ. ನೋಡಿ ವೀಕ್ಷಕರೇ, ಎಲ್ಲ ಹೊಗೆ ಸುತ್ಕೊಂಡೇ ಇಲ್ಲ ನೋಡಿ, ಫುಲ್ ವೈಟಾಗೇ ಇದೆ ಮೇಲೆ,
ಇದ್ರಲ್ಲಿ ನಮ್ದ್ರಲ್ಲಿ ಸರ್ ಹೊಗೆ ಬರೋದೇ ಇಲ್ಲ, ಖಂಡಿತ ನಮ್ದ್ರಲ್ಲಿ ಹೊಗೆ ಬರಲ್ಲ.
ಹೊಗೆನೇ ಬರ್ತಾ ಇಲ್ಲ, ಸ್ಮೋಕ್ಲೆಸ್. ಓಕೆ.
ಆ ಥರ ಒಂದು ಕಾನ್ಸೆಪ್ಟ್ಗೋಸ್ಕರನೇ ನಾವು ಇದನ್ನೆಲ್ಲ ಮಾಡಿರೋದು ಸರ್. ಅದೇ ಹೊಗೆ ಬರಬೇಕು ಅಂದರೆ ನಿಮಗೆ ಹಚ್ಚುವಾಗ ಈಗ ಸ್ಟಾರ್ಟಿಂಗ್ ಹಚ್ಚಿತಿರಲ್ಲ, ಒಂದು 5% ಬರುತ್ತೆ ಅಷ್ಟೇ ಹೊರತು ನಿಮಗೆ 95% ಹೊಗೆ ಬರಲ್ಲ.
ಹೆಚ್ಚು. ಹೌದು ಸರ್, ಹೌದು ಸರ್,
ಆಮೇಲೆ ಹತ್ಕೊಂಡು ಉರಿಯುವಾಗ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಎದುರುಗಡೆ ಇದ್ದೀರಲ್ಲ, ಎಲ್ಲಿ ಬರ್ತಾ ಇದೆ ಹೊಗೆ?
ಹೌದು ಸರ್, ಹೌದು ಸರ್, ಹೊಗೆನೇ ಬರ್ತಾ ಇಲ್ಲ.
ಒಂದು ಚೂರು ಹೊಗೆ ತೋರಿಸಿ ನೋಡೋಣ.
ಹೌದು ಸರ್,
ಒಂದು ಪಾತ್ರೆ ಸರ್ 50% ಕಪ್ಪಾಗುತ್ತೆ.
ಹೌದು ಸರ್, ಹೌದು ಸರ್,
ಯಾರೋ ಬೇರೆಯವರೆಲ್ಲ ಹೇಳಿದಾರೆ ಕಪ್ಪಾಗಲ್ಲ ಹಂಗೆ ಹಿಂಗೆ ಅಂತ, ಸಾಧ್ಯನೇ ಇಲ್ಲ.
ಹೌದು ಸರ್, ಹೌದು ಸರ್,
50% ಪಾತ್ರೆ ಕಪ್ಪಾಗೇ ಆಗುತ್ತೆ.
ಹೌದು ಸರ್,
ಸೌದೆ ಅಲ್ವೇ, ಅದ್ರ ಅಡುಗೆ ರುಚಿಯಾಗುತ್ತೆ.
ಹೌದು ಸರ್,
ಇದ್ರಲ್ಲಿ ಮಾಡ್ಕೊಂಡು ಊಟ ಮಾಡಿದವರೆಲ್ಲ ನಮ್ಮ ತಾತ ಮುತ್ತಾಂದಿದ್ರು 100 ವರ್ಷ ಬದುಕ್ತಿದ್ರು.
ಹೌದು ಸರ್,
ನಾವೆಲ್ಲ ಎಷ್ಟು ವರ್ಷ ಬದುಕ್ತೀವೋ ನಮಗೆ ಗೊತ್ತಿಲ್ಲ.
ಹೌದು ಸರ್,
ಈವನ್ ಜನ್ರೇಷನ್ದು ನಿಮಗೆ ಗೊತ್ತಲ್ಲ, 50 ವರ್ಷಕ್ಕೆ ಸೋತಾಯ್ತಾರೆ, 25 ವರ್ಷಕ್ಕೆ ಸೋತಾಯ್ತವ್ರೆ, ಹಾರ್ಟ್ ಅಟ್ಯಾಕು ಅದು ಇದು ಅಂತ.
ಹೌದು ಸರ್, ಹೌದು ಸರ್,
ನಾವು ಹೇಳೋದು ಏನು ಗೊತ್ತೇ, ನಮ್ಮದು ರುಬ್ಬ ಕಲ್ಲು ಕೂಡ ಇದೆ, ಹಳೆ ಕಾನ್ಸೆಪ್ಟು.
ಹೌದು ಸರ್.
ಕೈಯಲ್ಲೇ ಆಡ್ಸಂಗೆ ರುಬ್ಬೋದು, ಕಲ್ಲಲ್ಲೇ ರುಬ್ಬುತ್ತೆ.
ಓ, ಓಕೆ
ಸೌದೆ ಒಲೆಯಲ್ಲಿ ಅಡುಗೆ ಮಾಡಿ ಆರೋಗ್ಯ ಕಾಪಾಡ್ಕೊಳ್ಳಿ. ಯಾವ ಡಾಕ್ಟ್ರ ಹತ್ರ ಹೋಗೋದೆಲ್ಲ ತಪ್ಪಿಸ್ಕೊಳ್ಳಿ.
ಓಕೆ.
ಡಾಕ್ಟ್ರು ಕೊಡೋ ದುಡ್ಡ ಬದಲು ಇಲ್ಲ ಹಾಕಿ ನೀವು ಅಚ್ಚುಕಟ್ಟಾಗಿ ಫಸ್ಟು ಊಟ ಚೆನ್ನಾಗಿ ಮಾಡಿ, ನಿಮಗೆ ತಾನಾಗಿ ತಾನಾಗೆ ಆರೋಗ್ಯ ಅದೇ ಬರುತ್ತೆ.
ಹೌದು ಸರ್, ಹೌದು ಸರ್,
ಇದರಲ್ಲೇ ಬಿಸಿನೀರು ಇಟ್ಕೊಂಡು ಕುಡೀರಿ, ಡೈಲಿ ಬಿಸಿನೀರು ಕುಡೀರಿ
ಹೌದು ಸರ್, ಹೌದು ಸರ್, ಸ್ನಾನ ಮಾಡಿ. ಹೌದು ಸರ್. ಸರ್, ಇದ್ರೊಳಗೆ ಕುಕ್ಕರ್ ಇಡ್ಬೋದಾ ಸರ್?
ಸರ್. ಖಂಡಿತ ಫ್ಲೇಮ್ ಕಮ್ಮಿ ಆದಾಗ ನೀವು ಕಮ್ಮಿ ಮಾಡ್ಕೊಂಡು ಕುಕ್ಕರ್ ಕೂಡ ಇಡ್ಬೋದು.
ಓಕೆ okay okay
ಒಂದು 50% ಕಪ್ಪಾಗುತ್ತೆ. ಮತ್ತು ಅದಕ್ಕೆ ಪರಿಹಾರ ಕೂಡ ಇದೆ.
ಓಕೆ
ಸಾಮಾನ್ಯವಾಗಿ ನಾವು ಹೇಳೋದಾದರೆ ಸಿಂಪಲಾಗಿ ಹೇಳ್ತೀವಿ, ಇದೇ ನಿಮ್ಮ ಕುಕ್ಕರು ಅಂತ ಇಟ್ಕೊಳ್ಳಿ.
okay. ಹೌದು ಸರ್. ಓಕೆ.
ನೀವೇನು ಮಾಡ್ಬೇಕು ಗೊತ್ತಾ, ಹಳೆ ಎಣ್ಣೆ ಇರುತ್ತೆ ನೋಡಿ, ಯಾವ್ದಾರ ಎಣ್ಣೆ ಇಲ್ಲಿ ಹಚ್ಬಿಡ್ಬೇಕು, ಹಿಂಗೆ ಹಿಂಗೆ ಸುತ್ತ ಹಚ್ಬೇಕು, ಇಡೋದು ಇದ್ರ ಮೇಲೆ ಇಡೋದು ಹಿಂಗೆ.
ಹಾಂ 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 ಹಾಂ. ಓಕೆ. ಹಾಂ.
ಇದೇ ಕುಕ್ಕರ್ ಅಂತ ಇಟ್ಕೊಳ್ಳಿ, ಹಿಂಗೆ ಇಡ್ತೀರಾ, ಅಕಸ್ಮಾತ್ ಬಂದ್ರೂ ಇದ್ರೊಳಗಡೆ ಬರುತ್ತೆ, ಇದ್ರ ಮೇಲೆ ಕಪ್ಪಾಗುತ್ತೆ.
ಓಕೆ. ಹಾಂ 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 ಹಾಂ. ಓಕೆ ಓಕೆ.
ಆಗ ನೀವು ಒಣಗಿರೋ ಬಟ್ಟೆ ತಗೊಂಡು ಹಿಂಗೆ ಒರೆಸ್ಬಿಟ್ರೆ ಸರ್ ಹಿಂಗೆ ಅದು ಈಚೆ ಬಂದ್ಬಿಡುತ್ತೆ
ಹಾಂ ಹಾಂ ಹಾಂ. ಓ, ಜಾಸ್ತಿ ಕಪ್ಪಾಗಲ್ಲ, ಒಂಚೂರು.
ಚೂರು.
ಸರ್, ನಿಮ್ಮ ಬಿಲ್ಲೆಲ್ಲ ಯಾವ ಥರ ಇದೆ ತೋರಿಸಿ.
ನೋಡಿ ಸರ್, ನಾವು ನಿಮಗೆ, ನೀವು ಕರೆ ಮಾಡ್ತೀರಾ ನಮಗೆ, ಆವಾಗ ನಾವೇನು ಮಾಡ್ತೀವಿ ಅಂದರೆ, ಸರ್ ನಿಮಗೆ ಹಾಯ್ ಅಂತ ವಾಟ್ಸಪ್ ಮಾಡಿ ನಾವು ಫೋಟೋಸ್ ಕಳಿಸ್ತೀವಿ ಅಂತೀವಿ.
ಓಕೆ ಓಕೆ. ಹಾಂ ಹಾಂ ಹಾಂ.
ಫೋಟೋಸ್ ಕಳಿಸ್ತೀವಿ. ಫೋಟೋಸ್ ಕಳಿಸ್ಮೇಲೆ ನೀವು ನಿಮ್ಮ ಅಡ್ರೆಸ್ ಎಲ್ಲ ಟೈಪ್ ಮಾಡಿ ನಮ್ಗೆ ವಾಟ್ಸಪ್ ಮಾಡಬೇಕು ಅನ್ನೋರು ವಾಟ್ಸಪ್ ಮಾಡ್ತೀರಾ. ಆಮೇಲೆ ನೀವು ನಮಗೆ ಫೋನ್ಪೇ ಮಾಡಬೇಕು. ಫೋನ್ಪೇ ಮಾಡಿದ ನಂತರ ನಾವೇನು ಮಾಡ್ತೀವಿ, GST bill ಇದು.
ಓಕೆ.
ಇದು GST number ಇದು ನಮ್ಮದು. ಯಾವಾಗಲೂ ನೀವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು, ಕಂಪ್ಯೂಟ್ರಲ್ಲಿ ರನ್ನಿಂಗ್ ಇರುತ್ತೆ.
ಓಕೆ. ಓಕೆ.
ಈ GST number ಇದು.
ಹ್ಞೂ.
ಈ ಭಾನುಪ್ರಕಾಶ್, ಸೂರ್ಯ ಸೌದೆ ಒಲೆ, ಮೈಸೂರು.
ಹ್ಞೂ.
ಈ ಬಿಲ್ ಕೊಡ್ತೀವಿ ನಿಮಗೆ.
ಓಕೆ. ಸೊ ಎರಡು ಎರಡು ನಂಬರಲ್ಲಿ ಯಾವ್ದಕ್ಕಾದ್ರು ಮಾಡ್ಬೋದು.
ಯಾವುದಕ್ಕಾರ ಮಾಡಿ.
ಓಕೆ.
ಇದು ಟ್ರಾನ್ಸ್ಪೋರ್ಟಿಗೆ ಬರುತ್ತೆ.
ಹಾಂ ಹಾಂ ಹಾಂ.
ಟ್ರಾನ್ಸ್ಪೋರ್ಟಲ್ಲಿ ನೀವು ಅಲ್ಲಿ 150 ರೂಪಾಯಿ ಡೆಲಿವರಿ ಚಾರ್ಜ್ ಕೊಟ್ಬಿಟ್ಟು ಇಸ್ಕೋಬೇಕು ನೀವು.
ಹಾಂ.
ಡೆಲಿವರಿ ಚಾರ್ಜ್ ನಿಮ್ಮದೇ ಇರುತ್ತೆ.
ಓಕೆ.
ನಾವು ಇದಕ್ಕೆ ಆಫರ್ ಕೂಡ ಇಟ್ಟಿದ್ದೀವಿ. ನೀವು ಫೋನ್ ಮಾಡಿದ್ರೆ ಆಫರ್ಗಳನ್ನ ಎಲ್ಲ ಹೇಳ್ತೀನಿ.
ಆಫರ್, ಓಕೆ. ಓಕೆ.
ಯಾಕಂದ್ರೆ ಇಲ್ಲಿ ಹೇಳೋಕ್ಕಾಗಲ್ಲ.
ಹೌದು ಸರ್.
ನೀವು ಏನು ಆಫರ್ ಇಟ್ಟಿದ್ದೀರಾ ಅಂತ ನೀವು ಕೇಳ್ಬೋದು. ಅದನ್ನು ಕೇಳಿ ನೀವು ಫೋನ್ ಮಾಡಿ ಕೇಳಿದಾಗ ನಾವು ಖಂಡಿತ ಅದಕ್ಕೆ ಏನೇನು ಆಫರ್ ಕೊಡ್ಬೋದು ಅಂತ, ನಾವು ಅದಕ್ಕೆ ಏನು ತೊಗೊಂಡು ಆಫರ್ ಕೊಡ್ಬೋದು ಅವೆಲ್ಲ ತಿಳಿಸ್ತೀವಿ. ಅದಕ್ಕೆ BPL card offer ಕೂಡ ಇದೆ.
ಹ್ಞೂ.
ಅದನ್ನೆಲ್ಲ ನಿಮಗೆ ಫೋನ್ ಮಾಡಿದಾಗ ನಾವು ತಿಳಿಸ್ತೀವಿ. ನೀವು ಫೋನ್ ಮಾಡಿ.
ಸರ್, BPL card offer ಇದೆಯಾ?
ಹೌದು sir.
Okay sir, okay okay, ಒಳ್ಳೆಯ ವಿಷಯ.
ಓಕೆ.
ಸರ್, ಇದೇನು ಸರ್ ರೊಟ್ಟಿನ ಬಾಕ್ಸಲ್ಲಿ?
ಸರ್, ನಿಮಗೆ ಇದೊಂದು ಧಮಾಕ ಆಫರು ಸರ್.
ಓಕೆ.
ಏನು ಅಂತ ನಿಮ್ಗೆ ಗೊತ್ತಿಲ್ಲಲ್ಲ?
ಇಲ್ಲ ಸರ್, ಗೊತ್ತಿಲ್ಲ, ಹೇಳಿ ಸರ್.
ಬನ್ನಿ ತೋರಿಸ್ತೀನಿ. ನೋಡಿ, ಇದು ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ.
ಓಕೆ.
ಈ ಒಲೆ ಬಂದ್ಬಿಟ್ಟು ಸರ್, ನಿಮಗೆ ಸೇಮ್ ಎಲ್ಲ ಅದರಲ್ಲಿ ಏನಿದೆ ಎಲ್ಲ ಇದೆ.
ಓಕೆ. ಓಕೆ.
ಸರ್, ಬರೀ 2800 ರೂಪಾಯಿ ಸರ್.
Sir, Magic ಸೌದೆ ಒಲೆ.
dhamaka offer. ಮ್ಯಾಜಿಕ್ ಸೌದೆ ಒಲೆ ಈಗ 2800 ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ.
Okay, free delivery.
Free delivery.
All over Karnataka?
All over Karnataka.
Out of ಕರ್ನಾಟಕನೂ ಕೊಡ್ತೀರಾ?
ಕೊಡ್ತೀವಿ, ಕೊಡ್ತೀವಿ.
Okay sir.
ಆದರೆ ಕರ್ನಾಟಕ ಜನಗಳಿಗೆ free delivery.
Free delivery.
Yes sir.
Sir, ಏನು ಮನೆಗೆ ಬಂದಿದ್ದಾರಲ್ಲ ಕಸ್ಟಮರ್ಸ್ ಎಲ್ಲ?
ಹಾಂ ಸರ್, ಇವರು ನಮ್ಮ ಮೈಸೂರವರ ಕಸ್ಟಮರು.
Okay.
ವಿರಾಜಪೇಟೆಗೆ ತಗೊಂಡೋಗಕ್ಕೆ ಸ್ಟವ್ ಬಂದಿದ್ದಾರೆ.
ಓಕೆ.
ಸರ್, ಅದೇ ಇವರು ವಿರಾಜಪೇಟೆಗೆ ಇವ್ರ ಬ್ರದರ್ಗೆ ತಗೊಂಡೋಗಿ ಬಂದಿದ್ದಾರೆ.
ಓಕೆ.
ಇದು ನಮ್ಮ ಮನೆ. ಇಲ್ಲಿಂದನೇ ನಾವು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಈಗ ಅಮೌಂಟ್ ಕೊಟ್ಟಿದ್ದಾರೆ ಅವರು.
Okay sir.
ಅಲ್ಲಿ ಬಿಲ್.
ಓಕೆ.